ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋದಂತೆ ಭೀಮನ ಅಮಾವಾಸ್ಯೆ. ಎಲ್ಲರಿಗೂ ಕೂಡ ಭೀಮನ ಅಮಾವಾಸ್ಯೆ ಹಬ್ಬದ ಶುಭಾಶಯಗಳು. ತುಂಬಾ ಜನ ಇವತ್ತಿಂದನೇ ಆಲ್ರೆಡಿ ಹಬ್ಬ ಸ್ಟಾರ್ಟ್ ಆಯ್ತು ಅಂತಾನೆ ಹೇಳ್ಬೋದು. ಆಷಾಢ ಮಾಸ ಮುಗೀತಾ ಬಂತು, ಇವತ್ತೇ ಕೊನೆಯ ದಿನ. ಸೊ ಇವತ್ತಿಂದನೇ ಹಬ್ಬಗಳು ಕೊನೆ ಸ್ಟಾರ್ಟ್ ಆಗ್ತಾ ಬಂತು. ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಭೀಮನ ಅಮಾವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈಗ ನಾನು ತಿಳಿಸ್ಕೊಡ್ತಿರುವ ವಿಚಾರ ಏನಂದ್ರೆ, ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಈ ದಿನಾಂಕಕ್ಕೆ ಬರುತ್ತೆ. ಸೊ ಕೆಲವರು ಹೇಳ್ತಾ ಇದ್ದೀರಿ ಗೃಹಲಕ್ಷ್ಮಿ ಯೋಜನೆ ಹಣ ಆಲ್ರೆಡಿ ಜಮಾ ಆಗಿದೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು. ಸೊ ಇದ್ರ ಕುರಿತು ನಾನು ನಿನ್ನೆ ಒಂದು ವಿಡಿಯೋನ ಮಾಡಿದ್ದೆ. ಸೊ ಏನಂತ ವಿಡಿಯೋ ಮಾಡಿದ್ದೆ, ಗೃಹಲಕ್ಷ್ಮಿ ಯೋಜನೆ ಹಣ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿಲ್ಲ, ಇದ್ರ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳಿದ್ದಾರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಇಪ್ಪತ್ತೊಂದು ಎರಡನೇ ಕಂತಿನ ಹಣ ಆಲ್ರೆಡಿ ಜಮಾ ಆಗಿದೆ ಅಂತ ಹೇಳಿ ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳ್ಬಿಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ನಾವು ಎಲ್ಲರೂ ಕೂಡ ಏನಂತ ಕಮೆಂಟ್ ಮಾಡಬೇಕು, ನಮಗಿನ್ನೂ ಹಣ ಬಂದಿಲ್ಲ, ಸರ್ಕಾರಕ್ಕೆ ತಲುಪುವ ಹಾಗೆ ಪ್ರತಿಯೊಬ್ರು ಕಮೆಂಟ್ ಮಾಡಿದ್ರೆ ಸರ್ಕಾರಕ್ಕೆ ಹಣ ಬಂದಿದೆಯಾ ಇಲ್ಲ ಅನ್ನೋದೊಂದು ಕ್ಲಾರಿಟಿ ಸಿಗತ್ತೆ, ಹಾಗೆ ಗೊತ್ತಾಗುತ್ತೆ ಕೂಡ ಯಾಕೆ ಈಗ ಸು ಒಂದು ತಪ್ಪಾಗಿ ಮಾಹಿತಿಯನ್ನ ಕೊಡ್ತಾರೆ, ಹಾಗೇನೆ ಇದನ್ನ ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಕೂಡ ರಾಂಗ್ ಅಂತ ಹೇಳಿದ್ದೆ. ಸೊ ಅದಕ್ಕೆ ತುಂಬಾ ಜನ ಕಮೆಂಟ್ ಮಾಡಿದ್ರಿ, ಹೌದು ನಮಗ್ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಮಾಡಿದ್ರು. ಇಲ್ಲಿ ಒಂದು ಮೂರ್ನಾಲ್ಕು ಜನ, ಒಂದು ಎಷ್ಟು ಜನ ಅಂತ ನಾನು ಕೌಂಟ್ ಮಾಡಲ್ಲ. ಸೊ ಸ್ವಲ್ಪ ಜನ ಏನಂತಂದ್ರೆ, ಸೊ ಅವರಿಗೆ ಬೇರೆಯವ್ರು ಹೇಳೋದು ಸರಿ ಅನ್ಸತ್ತೋ ಅಥವಾ ನಾವ್ ಹೇಳೋದು ಸರಿ ಅನ್ಸತ್ತೋ, ಎಲ್ಲರೂ ಒಂದೇ ರೀತಿ ಇನ್ಫಾರ್ಮೇಶನ್ನ ಕೊಡ್ತಾರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ ಅನ್ನ ಕೊಡುವಂತ ವಿಡಿಯೋವನ್ನ ಮಾಡುವಂತ ಯೂಟ್ಯೂಬರ್ಸ್ಗಳು ಇಲ್ಲಿ ಹೇಳುವಂತ ದಾಟಿ ಚೇಂಜ್ ಇರುತ್ತೆ ಅಥವಾ ಹೇಳುವಂತ ವೇ ಚೇಂಜ್ ಇರುತ್ತೆ ವಿನಃ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಅದ್ರ ಬಗ್ಗೆ ಬೇರೆ ಏನು ಅಪ್ಡೇಟ್ ಅನ್ನ ಕೊಟ್ಟಿರಲ್ಲ ಯಾರು ಕೂಡ ಯೂಟ್ಯೂಬರ್ಸ್. ಅದ್ರ ಜೊತೆ ಏನಂತ ಕಮೆಂಟ್ ಮಾಡ್ತೀರಾ ಅಂದ್ರೆ, ಫೇಕ್ ನ್ಯೂಸ್ ಇದು, ಫೇಕ್ ಆಗಿ ಹೇಳ್ತಾ ಇದ್ದೀರಾ ನೀವು, ಹೇಗ್ ಹೇಳ್ತಿದ್ದೀರಾ ನೀವು ಅಂತ. ಇಲ್ಲಿ ನಾನೇನ್ ಇನ್ಫಾರ್ಮೇಶನ್ ಕೊಟ್ಟಿರ್ತೀನೋ ಅದನ್ನೇ ಬೇರೆ ಕಡೆಯಲ್ಲಿ ಹೋಗಿ ವಿಡಿಯೋಗಳನ್ನ ನೋಡಿರ್ತಾರೆ, ಕಮೆಂಟ್ಗಳನ್ನ ಮಾಡಿರ್ತಾರೆ, ಇದು ನಿಜ ಮೇಡಮ್, ಸರಿ ಮೇಡಮ್, ಹಾಗೆ ಹೌದು ಸರ್, ಚೆನ್ನಾಗಿ ಹೇಳಿದ್ರಿ ಸರ್, ಸರಿಯಾಗಿ ಹೇಳಿದ್ರಿ ಸರ್ ಅಂತ. ಆದ್ರೆ ಇಲ್ಲಿ ಬಂದ್ಬಿಟ್ಟು ಫೇಕ್ ನ್ಯೂಸು, ನಿಜ ಹೇಳಿದ್ರಿ ಮೇಡಮ್, ಯಾಕೆ ಈ ತರ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದೀರಾ, ಇದನ್ನ ಯಾಕೆ ಕಮೆಂಟ್ ಮಾಡ್ತಿದ್ದೀರಾ ನನಗೆ ಗೊತ್ತಿಲ್ಲ. ಸೊ ನಿಮ್ಗೆ ವಿಡಿಯೋ ನೋಡಕ್ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಆಗಿ ವಿಡಿಯೋ ನೋಡಿ, ಇಲ್ಲ ಅಂದ್ರೆ ಬೇಡ. ನಿಮ್ಮಂಥವ್ರು ಖಂಡಿತವಾಗ್ಲೂ ಇದ್ದೇ ಇರ್ತಾರೆ. ಏನಂದ್ರೆ ಕೊಚ್ಚೆ ಅಂತ ಗೊತ್ತಿರತ್ತೆ, ನೀವು ಕೊಚ್ಚೆಗೆ ನಂಗೆ ರಿಟರ್ನ್ ಆಗಿ ಕಲ್ಲು ಹಾಕಕ್ಕೆ ಅಭ್ಯಾಸ ಇಲ್ಲ. ಯಾಕಂದ್ರೆ ಬೇಡ, ನೀವು ಕೊಚ್ಚೆ ಸಿಡಿದ್ರೆ ನನ್ನ ಮುಖಕ್ಕೆ ಸಿಡಿಯತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಕೆಲವೊಂದಿಷ್ಟು ಜನಕ್ಕೆ ರಿಪ್ಲೈನ ಕೊಡಲ್ಲ. ಸೊ ರಿಪ್ಲೈ ಕೊಡಿದ್ರು ಕಮೆಂಟ್ ಮಾಡ್ತೀರಾ ಅಂದ್ರೆ ನಿಮ್ಗೆ ಎಷ್ಟೊಂದು ಪುರ್ಸತ್ತಿದೆ, ಎಷ್ಟೊಂದು ಟೈಮ್ ಇದೆ ಅನ್ನೋದನ್ನ ಯೋಚನೆ ಮಾಡಿ. ಸೊ ನೀವು ವಿಡಿಯೋ ಯಾಕೆ ಮಾಡ್ತಾ ಇದ್ದೀರಿ? ನನ್ನ ಕೆಲಸನೇ ಇದು ಗುರು, ನಾನು ವಿಡಿಯೋ ಮಾಡ್ತೀನಿ. ನಿನಗೆ ಕಮೆಂಟ್ ಮಾಡೋದು ಅಥವಾ ವಿಡಿಯೋ ಒಂದು ಕಮೆಂಟ್ ಪಾಸ್ ಮಾಡೋದೊಂದು ಇಷ್ಟ ಅಂದ್ರೆ ನನ್ನ ಚಾನಲಿಗೆ ಬಂದು ಕಮೆಂಟ್ ಮಾಡಕ್ ಹೋಗ್ಬೇಡ. ಅದು ಹುಡುಗಿನೇ ಆಗಿರ್ಬೋದು, ಹುಡುಗನೇ ಆಗಿರ್ಬೋದು, ಅದು ನನ್ನ ನೆಸೆಸಿಟಿ ಇಲ್ಲ.
ಸೊ ಇಲ್ಲಿ ಏನ್ ಸರ್ಕಾರ ಅಪ್ಡೇಟ್ ಕೊಟ್ಟಿದೆ ಅದನ್ನೇ ನಾನು ಹೇಳಿರ್ತೀನಿ, ಬೇರೆಯವರು ಕೂಡ ಅದನ್ನೇ ಹೇಳಿರ್ತಾರೆ, ಬೇರೆಯವರು ಕೂಡ ಅದನ್ನೇ ಹೇಳಿರ್ತಾರೆ. ಸೊ ಹೇಳೋ ದಾಟಿ ಚೇಂಜ್ ಇರುತ್ತೆ, ಹೇಳೋ ವೇ ಚೇಂಜ್ ಇರುತ್ತೆ, ಹೇಳೋ ಮಾತುಗಳು ಚೇಂಜ್ ಇರುತ್ತೆ, ಆದ್ರೆ ಇನ್ಫಾರ್ಮೇಶನ್ ಎಲ್ಲರದು ಒಂದೇನೆ ಆಗಿರುತ್ತೆ. ಸೊ ಹೌದು ಸರ್, ಬೇಡ ಸರ್ ಅಂತ ಈ ತರ ರಾಗ ಸೆಳ್ಕೊಂಡು ನನಗೆ ಮಾತಾಡಕ್ ಬರಲ್ಲ. ಇದ್ರ ಬಗ್ಗೆ ಸಾಕಷ್ಟು ಜನ ಯೂಟ್ಯೂಬರ್ಸ್ ಕೂಡ ನಿಮ್ಗೆ ಯಾರು ಕಮೆಂಟ್ ಮಾಡ್ತಾರೋ ಅವ್ರ ಬಗ್ಗೆ ಬೈದಿದ್ದಾರೆ ಕೂಡ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ, ನಾನು ನೋಡಿದ್ದೀನಿ. ಸೊ ಆದ್ರೂ ಕೂಡ ನಿಮ್ಮಂಥವ್ರಿಗೆ ಯಾವುದೇ ರೀತಿಯಾಗಿ ಒಂದು ಸ್ವಲ್ಪನೂ ಮನುಷ್ಯತ್ವನೋ ಅಥವಾ ಯಾವುದೇ ರೀತಿಯಾಗಿ ಒಂದು ಒಬ್ರಿಗೆ ಏನ್ ಹೇಳ್ಬೇಕು ಅದು ನನಗೆ ಅರ್ಥ ಆಗ್ತಾ ಇಲ್ಲ, ಏನ್ ವರ್ಡ್ ಹೇಳ್ಬೇಕು ಅಂತ. ಸೊ ಆ ಥರ ಒಂದ್ ಸ್ವಲ್ಪನೂ ಅಂಜಿಕೆ ಅನ್ನೋದೇ ಇಲ್ಲ ಅಂತ ನಾನು ಹೇಳ್ಬೋದು. ಯಾಕಂದ್ರೆ ಅಯ್ಯೋ ಒಂದು ಬಿಟ್ಟಿ ಕಮೆಂಟ್ ಸಿಕ್ಬಿಟ್ಟಿದೆ, ನಂದೊಂದು ಕಮೆಂಟ್ ಪಾಸ್ ಮಾಡೋಣ, ಸೊ ಇದೊಂದು ಫೇಕ್ ನ್ಯೂಸ್ ಫೇಕ್ ನ್ಯೂಸ್ ಅಂತ ಫೇಕ್ ನ್ಯೂಸ್ ಅಂತ ಕಮೆಂಟ್ ಮಾಡೋಣ, ನನಗೇನು ಲಾಸ್ ಇಲ್ಲ, ಸೊ ನಿಮ್ಗೇನು ಲಾಸ್ ಇಲ್ಲ. ನೀವು ಬಂದು ನನ್ನ ಚಾನಲ್ ಕಮೆಂಟ್ ಮಾಡ್ತಿರೋದು, ನಾನು ಬಂದ್ಬಿಟ್ಟು ನಿಮಗೆ ಕಮೆಂಟ್ ಮಾಡಿ ನನ್ನ ಚಾನಲ್ಗೆ ಬಂದು ಅಂತ ನಾನು ಕಮೆಂಟ್ ಮಾಡಿಲ್ಲ. ನಿಮ್ಮಂಥವ್ರು ಇದ್ದೇ ಇರ್ತಾರೆ, ನೀವು ನೋಡ್ತಾ ಇರ್ಬೋದು. ಏನಂತ ಅಂದ್ರೆ ಈಗ ಒಂದು ರಸ್ತೆಗೆ ಹೋಗ್ತಾ ಇದೀವಿ ಅಂದ್ರೆ ಅಲ್ಲಿ ಹೊಂಡ ಕೊಚ್ಚೆ ಖಂಡಿತ ಇರತ್ತೆ. ಈಗ ರಸ್ತೆಯಲ್ಲಿ ರೋಡ್ ಮೇಲೆ ಹೋಗೋರು ಗಾಡಿಯನ್ನು ಹಸ್ಕೊಂಡು ಹೊಂಡದ ಮೇಲೆ ಹೋದ್ರೆ ಏನಾಗುತ್ತೆ, ಬಿದೋಗ್ತೀನಿ ಅಂತ ಸೈಡಲ್ಲೇ ಹೋಗ್ತಾರೆ. ನಿಮ್ಮಂಥವ್ರು ಇರ್ತಾರೆ ಅಂತಾನೆ. ಸೊ ಇದೊಂದು ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ ನಾನು. ಸೊ ನಾನು ತಲೆ ಕೆಡ್ಸ್ಕೊಳಲ್ಲ. ಬೇರೆ ಕಡೆ ಹೋಗ್ಬಿಟ್ಟು ಏನಂತ ತುಂಬಾ ಚೆನ್ನಾಗಿ ಹೇಳಿದ್ರಿ ಈ ತರ ಕಮೆಂಟ್ ಮಾಡೋದು, ಇಲ್ಲಿ ಬಂದ್ಬಿಟ್ಕೊಂಡು ಫೇಕ್ ನ್ಯೂಸು ಸುಳ್ಳು ಹೇಳ್ತಾ ಇದ್ದೀರಾ, ಇದು ನನಗೆ ಏನ್, ಇದಕ್ಕೆ ನಾನು ಒಂದ್ಸಲ ನಿಮ್ಮ ಆತ್ಮಸಾಕ್ಷಿನೇ ನಿಮ್ಗೆ ಸರಿ ಇದೆಯೋ ನನಗೆ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊಳಲ್ಲ, ಯಾಕಂದ್ರೆ ನನ್ನ ಸಾಕಷ್ಟು ಸಬ್ಸ್ಕ್ರೈಬರು ನನಗೆ ಒಳ್ಳೇದನ್ನೇ ಬಯಸ್ತಾರೆ, ಹಾಗೇನೆ ಸೊ ಒಳ್ಳೊಳ್ಳೆ ಕಮೆಂಟ್ಗಳನ್ನ ಮಾಡ್ತಾರೆ. ಅದ್ರ ಮಧ್ಯದಲ್ಲಿ ಈ ರೋಡಲ್ಲಿರುವಂತಹ ಕೆಲವೊಂದು ಕೊಚ್ಚೆಗಳು ಕಮೆಂಟ್ ಮಾಡಿದ್ರೆ ನಾನು ತಲೆ ಕೆಡಿಸ್ಕೊಳಲ್ಲ. ಸೊ ಇದ್ರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ಜನ ಬೇರೆ ಯೂಟ್ಯೂಬರ್ಸ್ಗಳು ಕೂಡ ಇದ್ರ ಬಗ್ಗೆ ನಿಮ್ಗೆ ಯಾರು ಈ ತರ ಕಮೆಂಟ್ ಮಾಡ್ತಾರೋ ಅವ್ರನ್ನ ಐಡೆಂಟಿಫೈ ಮಾಡಿ ನೋಡ್ಬಿಟ್ಟು ಕಮೆಂಟ್ ಹಾಕಿದ್ದಾರೆ. ಆದ್ರೂ ಕೂಡ ನಿಮ್ಮಂಥವ್ರಿಗೆ ಯಾವುದೇ ರೀತಿಯಾಗಿ ಸ್ವಲ್ಪನೂ ಅಂಜಿಕೆ ಅನ್ನೋದು ಇಲ್ಲ ಅನ್ನೋದನ್ನ ನಾನು ಐಡೆಂಟಿಫೈ ಮಾಡ್ತೀನಿ. ಸೊ ಅದನ್ನೆಲ್ಲ ದೇವ್ರಿಗೆ ಬಿಟ್ಬಿಡೋಣ, ಯಾಕಂದ್ರೆ ದೇವ್ರೊಬ್ಬ ನೋಡ್ತಾ ಇರ್ತಾನಲ್ವಾ, ಕರ್ಮ ಅನ್ನೋದು ಎಲ್ಲಿ ಹೋಗಲ್ಲ, ಕರ್ಮ ಅನ್ನೋದು ಹಿಂಬಾಲಿಸ್ಕೊಂಡ್ ಬರುತ್ತೆ. ಸೊ ಆ ಕರ್ಮ ಅನ್ನೋದು ನಿಮ್ಗೆ ಸಿಕ್ಕೇ ಸಿಗತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಸ್ನೇಹಿತರೆ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಯಾವ ಮಹಿಳೆಯರ ಖಾತೆಗೂ ಜಮಾ ಆಗಿಲ್ಲ. ಇದನ್ನ ಸ್ವತಃ ನಾನು ಕೂಡ ಹೇಳಿದ್ದೀನಿ, ಎಲ್ಲ ಯೂಟ್ಯೂಬರ್ಸ್ ಕೂಡ ಹೇಳಿರ್ತಾರೆ. ಯಾಕಂದ್ರೆ ಹಣ ಬಂದಿಲ್ಲ, ಅದಕ್ಕೆ ಅವ್ರು ಬಂದಿಲ್ಲ ಅಂತ ಹೇಳೋವಂಥದ್ದು. ಸೊ ಇಲ್ಲಿ ಹಣ ಬಂದಿದೆ ಅಂತ ಹೇಳಿರೋದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹಣ ಬಂದಿದೆ ಅಂತ. ಬಟ್ ಸರ್ಕಾರಕ್ಕೆ ಅದೊಂದು ಕನ್ಫ್ಯೂಷನ್ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಧಾನಗಳಲ್ಲಿ ಅವ್ರು ಚೆಕ್ ಮಾಡದೇ ಇರ್ಬೋದು. ಸೊ ಇದೊಂದ್ರಿಂದ ಅವರಿಗೆ ಕನ್ಫ್ಯೂಷನ್ ಆಗಿದೆ. ಆದ್ರೆ ಸೊ ಪ್ರತಿಯೊಬ್ರು ಕೂಡ ನಮ್ಗೆ ಹಣ ಬಂದಿಲ್ಲ, ನಮ್ಗೆ ಹಣ ಸಿಕ್ಕಿಲ್ಲ ಅಂತ ಒಂದು ಕಮೆಂಟ್ ಮಾಡೋದ್ರಿಂದ, ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಸರ್ಕಾರಕ್ಕೂ ಕೂಡ ಒಂದು ಐಡೆಂಟಿಫೈ ಆಗತ್ತೆ, ಹೌದು ನಾವು ಗೃಹಲಕ್ಷ್ಮಿ ಯೋಜನೆ ಹಣ ಹಾಕಿಲ್ಲ ಅನ್ನೋದು ಅವ್ರಿಗೊಂದು ಕನ್ಫರ್ಮ್ ಆಗುತ್ತೆ. ಸೊ ಅವರು ಯಾವ ಕ್ಲಾರಿಟಿಯನ್ನ ತಗೊಂಡು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕಿದೀವಿ ಅಂತ ಹೇಳಿದಾರೋ ಖಂಡಿತ ಗೊತ್ತಿಲ್ಲ, ಒಂದು ಕನ್ಫ್ಯೂಷನ್ ಆಗಿರ್ಬೋದು ಅಥವಾ ಕೆಲಸದ ಒತ್ತಡ ಆಗಿರ್ಬೋದು. ಆದ್ರೂ ಅವ್ರು ಹೇಳಿರುವಂಥದ್ದು ತಪ್ಪು, ಆದ್ರೂ ಈ ತರ ಆಗ್ಬಾರ್ದಿತ್ತು, ಅದನ್ನ ಅವರು ಏನಂದ್ರೆ ಹಣವನ್ನು ಹಾಕೋದ್ರ ಮೂಲಕ ಸರಿಪಡಿಸ್ಕೊಳ್ಬಹುದು. ಆದ್ರೆ ಸೊ ಇನ್ನೊಂದು ವಿಚಾರವನ್ನ ಹೇಳ್ಬೇಕು ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ರೆ, ಸೊ ಈಗ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಜುಲೈ ಹದಿನೈದನೇ ತಾರೀಕು ಬರುತ್ತೆ ಅಂದ್ರು. ಜುಲೈ ಹದಿನೈದು ಆಯ್ತು, ಇವತ್ತು ನಿಮ್ಗೆಲ್ಲರಿಗೂ ಗೊತ್ತು ಜುಲೈ ಇಪ್ಪತ್ತ್ ಮೂರನೇ ತಾರೀಕು ಕೂಡ ಕಂಪ್ಲೀಟ್ ಆಯ್ತು. ಸೊ ಇನ್ನು ಹಣ ಬಂದಿಲ್ಲ ಅಂದ್ರೆ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಸೊ ನೆಕ್ಸ್ಟ್ ಮಂತ್ ಎಂಟನೇ ತಾರೀಕೆ ಇದೆ. ಅದಕ್ಕೂ ಮುಂಚಿತವಾಗಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣವನ್ನ ಜಮಾ ಮಾಡ್ತಾರೆ. ಹೇಗ್ ಜಮಾ ಮಾಡ್ತಾರೆ ಅಂದ್ರೆ ಒಂದೇ ಸರಿ ಜಮಾ ಆಗಲ್ಲ. ಇವತ್ತೆರಡ್ ಸಾವಿರ ಹಾಕಿದ್ರೆ ಇನ್ನು ಟೂ ಡೇಸ್ ಬಿಟ್ಟು ಇನ್ನೆರಡ್ ಸಾವಿರ ಹಾಕೋದು, ಈ ತರವಾಗಿ ಹಣವನ್ನ ಜಮಾ ಮಾಡ್ತಾ ಹೋಗ್ತಾರೆ. ಸೊ ಒಂದೇ ಸರಿ ಹಣವನ್ನ ಹಾಕ್ತಾರೆ ಅಂತ ಹೇಳಿ ಮತ್ತೆ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಹಣ ಬಂದಿಲ್ಲ. ಮತ್ತೆ ಇನ್ನೊಂದ್ ಕೆಲವ್ರು ಏನು ಅಂದ್ರೆ ಬ್ಯಾಂಕಿಗೂ ಮನೆಗೂ ಓಡಾಡಿ ನಿಮ್ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಮಳೆ ಬರ್ತಾ ಇದೆ ಕೆಲವೊಂದ್ ಕಡೆಯಲ್ಲಿ. ಸೊ ಈ ಒಂದು ಕಾರಣಕ್ಕೋಸ್ಕರ ಯಾರು ಕೂಡ ಓಡಾಡಕ್ ಹೋಗ್ಬೇಡಿ, ಆದಷ್ಟು ಸೇಫ್ಟಿಯಾಗಿ ಮನೇಲೇರಿ. ಹಣವನ್ನ ಹಾಕ್ತಾರೆ. ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಡೆಫಿನೆಟ್ಲಿ ಆಗಿ ನಿಮ್ಗೆ ಹಣ ಸಿಗತ್ತೆ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಸೊ ಇನ್ನೊಂದು ವಿಚಾರವನ್ನ ಹೇಳ್ಬೇಕು ಅಂದ್ರೆ ಇಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ ಏನಂದ್ರೆ, ಸೊ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಇಷ್ಟೊಂದು ಅಪ್ಡೇಟ್ ಆದ್ರೆ, ಸೊ ಇನ್ನು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಈ ತಿಂಗಳಲ್ಲಿ ಏನ್ ಮಾಡಿದಾರೆ ಅಂದ್ರೆ ಎಂಟು ಕೆಜಿ ಅಕ್ಕಿಯನ್ನ ಕೊಟ್ಟಿದ್ದಾರೆ, ಎರಡು ಕೆಜಿ ಗೋಧಿಯನ್ನ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೀನಿ. ಸೊ ಎಂಟು ಕೆಜಿ ಅಕ್ಕಿಯನ್ನ ಕೊಟ್ಟಿದ್ದಾರೆ ಕೆಲವೊಂದ್ ಕಡೆ, ಎರಡು ಕೆಜಿ ಗೋಧಿಯನ್ನು ಕೊಟ್ಟಿದ್ದಾರೆ. ನಿಮ್ ಜಿಲ್ಲೆಗೆ ಏನಾದ್ರು ಕೊಟ್ಟಿದ್ರೆ ಕಮೆಂಟ್ ಮಾಡಿ ಅಂತ. ಅದ್ರಲ್ಲಿ ಇನ್ನೊಂದು ಎರಡು ಜನ ಕಮೆಂಟ್ ಮಾಡಿ, ನಾವು ಇಲ್ಲ ಮೇಡಮ್ ಈ ತಿಂಗಳು ನಮ್ಗೆ ಹತ್ತು ಕೆಜಿ ಕೊಟ್ಟಿಲ್ಲ, ಎಂಟೇ ಕೆಜಿ ಕೊಟ್ಟಿದ್ದಾರೆ. ಅದನ್ನೇ ನಾನು ಹೇಳಿದ್ದೀನಿ. ಪೂರ್ತಿ ವಿಡಿಯೋ ನೋಡ್ಬಿಟ್ಟು ಕಮೆಂಟ್ ಮಾಡಿ, ಸುಮ್ಮನೆ ಅರ್ಧಂಬರ್ಧ ವಿಡಿಯೋ ನೋಡೋದು ಕಮೆಂಟ್ ಮಾಡೋದು, ನಂದೊಂದು ಕಮೆಂಟ್ ಇರ್ಲಿ ನಂದೊಂದು ಕಮೆಂಟ್ ಇರ್ಲಿ ಅಂತ. ಸೊ ಈ ತರ ಒಬ್ರನ್ನ ಬೆಳೀತಾ ಇದ್ರೆ ಅವರಿಗೆ ನಿಮ್ಮ ಕೈಲಿ ಆದ್ರೆ ಸಹಾಯ ಮಾಡಿ, ಸಪೋರ್ಟ್ ಮಾಡಿ. ಸೊ ತುಳಿಯೋಲಿಕ್ಕೆ ಯಾರು ಕೂಡ ಟ್ರೈ ಮಾಡಬೇಡಿ. ನೀವು ಒಬ್ರನ್ನ ತುಳಿದ್ರೆ ನಿಮ್ಮನ್ನ ತುಳಿಯಕ್ಕೆ ಸಾವಿರ ಜನ ಕಾಯ್ತಾ ಇರ್ತಾರೆ. ಸೊ ನಿಮ್ಗೆ ನಾವೇ ಆಗ್ಬೇಕು ಅಂತಲ್ಲ, ಇನ್ನೊಬ್ರು ನಿಮ್ ಬೆನ್ನಿಂದೆ ಖಂಡಿತ ಇರ್ತಾರೆ. ಆದ್ರೆ ಎಲ್ಲರಿಗೂ ಒಳ್ಳೇದನ್ನ ಬಯಸಿ ಕೆಟ್ಟದನ್ನಂತ ಒಬ್ರಿಗೂ ಬಯಸಕ್ ಹೋಗ್ಬೇಡಿ. ಸೊ ಎಲ್ಲರೂ ಬೆಳೆಯೋದು ಅವರ ಕಷ್ಟಕ್ಕೋಸ್ಕರನೇ ಬೆಳೀತಾರೆ. ಅಂದ್ರೆ ಕಷ್ಟ ಅಂದ್ರೆ ನನಗೆ ಊಟ ಇಲ್ಲ ಅಂತ ಬೆಳೆಯಲ್ಲ, ಯಾವುದೋ ಒಂದಕ್ಕೆ ಸಹಾಯ ಆಗ್ಲಿ ಅಂತಾನೆ ತಾನೇ ಎಲ್ಲರೂ ಕಡೋ ದುಡಿಯೋದು. ಎಂತ ಕೋಟ್ಯಾಧೀಶ ಆದ್ರೂ ಕೂಡ ಸೊ ಒಂದು ಕೆ ಚಿಕ್ಕ ಪುಟ್ಟ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಕೋಟ್ಯಾಧೀಶರ ನಾನು ಇನ್ಮೇಲೆ ಕೆಲಸ ಮಾಡಿಲ್ಲ ಅಂದ್ರೆ ನಡೆಯುತ್ತೆ ಅಂತ ಇರ್ತಾರ? ಖಂಡಿತ ಇಲ್ಲ, ಅವರು ಕೂಡ ಕಷ್ಟಪಟ್ಟು ದುಡಿತಾ ಇರ್ತಾರೆ. ಸೊ ಯಾಕೆ ಅಂದ್ರೆ ಅವ್ರು ಇನ್ನೊಂದ್ ಸ್ವಲ್ಪ ಹೆಚ್ಚಾಗ್ಲಿ, ಅವ್ರಿಗೂ ಕೂಡ ಅಷ್ಟೇ ಕಮಿಟ್ಮೆಂಟ್ ಇರುತ್ತೆ. ಬಡವರಾದ್ರೂ ಅಷ್ಟೇ, ಶ್ರೀಮಂತರಾದ್ರೂ ಅಷ್ಟೇ. ಸೊ ಮನ್ಸಲ್ಲಿ ಒಳ್ಳೆತನ ಇರ್ಲಿ, ಆವಾಗಲೇ ಬಡಸ್ತಿಕೆ ಅನ್ನೋದು ಖಂಡಿತ ಇರಲ್ಲ. ಯಾರು ಬಡವರು ಶ್ರೀಮಂತರು ಅಂತ ಹೇಳಿ ಸೊ ನಾವಿರುವಂತಹ ಕೆಪಾಸಿಟಿಯನ್ನ ನೋಡಿ ಹೇಳಲ್ಲ, ಮನ್ಸಲ್ಲಿ ಒಳ್ಳೆತನ ಯಾರ ಹತ್ರ ಇರುತ್ತೋ ಅವರೆಲ್ಲರೂ ಕೂಡ ತುಂಬಾ ಹೃದಯ ಶ್ರೀಮಂತರು ಅಂತಾನೆ ನಾನು ಹೇಳ್ತೀನಿ. ಸೊ ದಯವಿಟ್ಟು ಯಾರಿಗೂ ಕೂಡ ಕಮೆಂಟ್ ಮಾಡಬೇಡಿ. ಎಲ್ಲರೂ ಕೂಡ ಸತ್ಯವನ್ನೇ ತಿಳ್ಕೊಂಡು ಗೂಗಲ್ ಸರ್ಚ್ ಮಾಡಿಕೊಂಡು ಅಥವಾ ಇನ್ನೊಬ್ರಿಗೆ ಗೊತ್ತಿರೋರ ಹತ್ರ ಫುಡ್ ಆಫೀಸು ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆನೋ ಅಥವಾ ಬೇರೆಯವ್ರ ಹತ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡೇ ಪೂರ್ತಿ ಇನ್ಫಾರ್ಮೇಶನ್ ಹೇಳೋದು. ನಾನಾದ್ರೂ ಅಷ್ಟೇ, ಬೇರೆಯವರಾದ್ರೂ ಅಷ್ಟೇ. ಸೊ ಇಲ್ಲಿ ಪರ್ಟಿಕ್ಯುಲರ್ ನೀವು ಒಬ್ಬರನ್ನೇ ಇಟ್ಕೊಂಡಿರ್ಬೋದೇನೋ ನನಗೆ ಗೊತ್ತಿಲ್ಲ, ಅಥವಾ ಒಬ್ಬರನ್ನೇ ವಿಡಿಯೋ ನೋಡ್ತಾ ಇರ್ಬೋದು, ಅದು ನೋಡಿ ಖಂಡಿತ ಒಳ್ಳೇದೇನೆ. ಆದ್ರೆ ಇನ್ನೊಬ್ರಿಗೆ ಬಂದು ಕೆಟ್ಟದಾಗಿ ಕಮೆಂಟ್ ಮಾಡೋದು ಖಂಡಿತ ಸರಿಯಲ್ಲ ಅಂತ ನಾನು ಹೇಳ್ತೀನಿ. ಆದ್ರೆ ಒಬ್ರಿಗೆ ಒಳ್ಳೇದನ್ನ ಬಯಸಿ ಕೆಟ್ಟದನ್ನ ಮಾತ್ರ ಯಾರಿಗೂ ಬಯಸಕ್ ಹೋಗ್ಬೇಡಿ. ನನಗಾದ್ರೂ ಅಷ್ಟೇ, ನಿಮ್ಗಾದ್ರೂ ಅಷ್ಟೇ. ಇವತ್ತು ನೀವು ಬೇರೆಯವ್ರಿಗೆ ಬಯಸ್ತಿದ್ದೀರಂದ್ರೆ ನಿಮಗೂ ಕೂಡ ಅದು ತಪ್ಪಲ್ಲ. ಸೊ ಬಂದೇ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದ್ಯಾವ್ದು ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಬೇಡ.
ಮರಿಬೇಡಿ. ದಯವಿಟ್ಟು ಮರೀದೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ನೋಡಿದ್ರೆ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.